ಮುಂಡಗೋಡ ತಾಲೂಕಿನ ಜನರಿಗೆ ಏಳು ಜಲಾಶಯಗಳನ್ನು ನಿರ್ಮಿಸಿ ರಾಮಕೃಷ್ಣ ಹೆಗಡೆಯವರು ಇಂದಿಗೂ ಸಹ ಜನರ ಮನದಲ್ಲಿ ಶಾಶ್ವತವಾಗಿ ಉಳಿದುಕೊಂಡಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಹೇಳಿದರು. ಅವರು ತಾಲೂಕಿನ ಸನವಳ್ಳಿ ಜಲಾಶಯಕ್ಕೆ ಬಾಗಿನ ಅರ್ಪಿಸಿ ನಂತರ ಮಾತನಾಡಿದರು. ರಾಮಕೃಷ್ಣ ಹೆಗಡೆಯವರ ಇಚ್ಛಾಶಕ್ತಿ ಹಾಗೂ ದೂರದೃಷ್ಟಿ, ರೈತರ ಬಗ್ಗೆ ಇರುವ ಕಾಳಜಿಯಿಂದಾಗಿ ಈ ಜಲಾಶಯಗಳನ್ನು ನಿರ್ಮಿಸಿದ್ದಾರೆ. ಒಂದೇ ಬಾರಿ ಶಾಸಕರಾಗಿದ್ದ ರಾಮಕೃಷ್ಣ ಹೆಗಡೆ ಈ ತಾಲೂಕಿನ ಭವಿಷ್ಯವನ್ನ ಅರಿತು ಜಲಾಶಯವನ್ನ ನಿರ್ಮಿಸಿದ್ದಾರೆ. ನನ್ನ ಯೋಗಕ್ಕೆ ಜಲಾಶಯ ಹಾಗೂ ಕೆರೆಗಳ ನೀರು ತುಂಬಿಸುವ ಯೋಜನೆಗೆ ನನಗೊಂದು ಅವಕಾಶವನ್ನ ನೀವೆಲ್ಲರೂ ನೀಡಿದ್ದೀರಿ. ಮುಂದಿನ ವರ್ಷವೂ ಚುನಾವಣೆಯ ಪೂರ್ವದಲ್ಲಿ ಐದುನೂರ ಮೂವತ್ತು ಕೋಟಿ ರೂಪಾಯಿ ಯೋಜನೆ ಉದ್ಘಾಟನೆಗೊಳ್ಳಲಿದೆ. ಈ ಕೆರೆ ತುಂಬಿಸುವ ಯೋಜನೆಯಿಂದ ರೈತರ ಬೋರ್ವೆಲ್ಗಳಲ್ಲಿಯೂ ಸಹ ಅಂತರ್ಜಲ ಹೆಚ್ಚಾಗುತ್ತದೆ ಎಂದು ಹೇಳಿದ ಅವರು, ಜಲಾಶಯಗಳ ಕಾಲುವೆಗಳನ್ನ ಸರಿಪಡಿಸುವಂತೆ ರೈತರು ಹೇಳ್ತಿದ್ದಾರೆ, ಅವುಗಳ ಬಗ್ಗೆಯೂ ಕಾಳಜಿ ವಹಿಸಲಾಗುವುದು ಎಂದರು. ಇನ್ನು ಮುಂಡಗೋಡ್ ಹಾಗೂ ಯಲ್ಲಾಪುರ ಸಂಪರ್ಕ ಸೇತುವೆಯಾದ ಶಿಡ್ಲಗುಂಡಿ ಸೇತುವೆ ಶಿಥಿಲಗೊಂಡಿರುವುದರಿಂದ ಯಾರೋ ಮಾಡಿದ ತಪ್ಪಿಗೆ ಜನರು ಕೋಪಕ್ಕೆ ತುತ್ತಾಗಿ ನನ್ನನ್ನ ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಸೋಲಿಸಲು ಶಿಡ್ಲಗುಂಡಿ ಸೇತುವೆಯೂ ಕಾರಣವಾಗಿತ್ತು. ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಸನವಳ್ಳಿ ಜಲಾಶಯ ತುಂಬಿರಲಿಲ್ಲ. ಇದೇ ಮೊದಲ ಬಾರಿಗೆ ರಾಮಕೃಷ್ಣ ಹೆಗಡೆಯವರು ಬಾಗಿನ ಅರ್ಪಿಸಿದ ನಂತರ ಎರಡನೇ ಬಾರಿಗೆ ನಾನು ಬಾಗಿನ ಅರ್ಪಿಸುತ್ತಿರುವುದು ನನಗೆ ಸಂತೋಷ ತಂದಿದೆ ಎಂದರು.
ಸಿಟ್ಟಗುಂಡಿ ಬ್ರಿಡ್ಜು ನಾನು ಎರಡ್ ಸಾವಿರದ ಹದಿನೆಂಟು ಹದಿಮೂರರಲ್ಲಿ ಸೋಲೋದಕ್ಕೆ ಆ ಸಿಟ್ಟಗುಂಡಿ ಬ್ರಿಡ್ಜೇ ಕಾರಣ. ಏಳೇಳು ವರ್ಷ ಈ ತಾಲೂಕಿನ ಜನಕ್ಕೆ ಸಂಪರ್ಕ ಕಡಿತದ ಕಾರಣಕ್ಕಾಗಿ ಅವು ಇಲ್ಲಿಂದ ಹೋಗ್ಬಿಟ್ಟು ಆ ಸಿಟ್ಟು ನನ್ನ ತಲೆ ಮೇಲೆ ತಂದಿತ್ತು. ಆದ್ರೆ ಇವತ್ತು ನಾವು ಕೂಡ ಸಿಟ್ಟಗುಂಡಿ ಬ್ರಿಡ್ಜ್ ಒಂದು ಟ್ರಿಪ್ ಹೋಯ್ತು. ಕೇವಲ ಒಂದೂವರೆ ತಿಂಗಳು ಅಷ್ಟೇ ಜನಕ್ಕೆ ತೊಂದರೆ ಆಯ್ತು. ಕೆಳಗಿಂದ ಬ್ರಿಡ್ಜ್ ಮಾಡಿಕೊಟ್ಟೆ, ಮಳೆ ಬರುವುದೊಳಗೆ ಬ್ರಿಡ್ಜ್ ಮುಗಿಸ್ಕೊಟ್ಟೆ. ಇವತ್ತು ಸಿಟ್ಟುಗುಂಡಿ ಬ್ರಿಡ್ಜ್ ಓಪನ್ ಆಯ್ತು. ಅಂದ್ರೆ ಎಲ್ಲಿ ತನಕ ನಮ್ಮ ಕ್ಷೇತ್ರದ ಜನಕ್ಕೆ ಯಲ್ಲಾಪುರದ ಮುಂಡಗೋಡು ರಸ್ತೆ ಯಾವಾಗ ಆಗಬೇಕಾದ ರಸ್ತೆ, ಸ್ಟೇಟ್ ಹೈವೇ ಇದು ಐದು ಕೋಟಿ ರೂಪಾಯಿನೊಳಗೆ ಆಗಬೇಕಾದ ರಸ್ತೆ ಇದು. ಆ ಕಾಲಕ್ಕೆ ನಮ್ಮ ಈ ಕ್ರಾಸ್ನಿಂದ ನಮ್ಮ ಬಾರ್ಡರ್ನಿಂದ ಯಲ್ಲಾಪುರ ತನಕ ಆ ರಸ್ತೆ ಇವತ್ತು ತನಕ ಮಾಡಿ. ಈಗ ಮೊದಲನೇ ಹಂತದಲ್ಲಿ ಮುಂಡಗೋಡದಿಂದ ಶಿಡ್ಲಗುಂಡಿ ಸೇತುವೆ ತನಕ ಮೊದಲನೇ ಹಂತದಲ್ಲಿ ತಗೊಂಡಿದ್ದೇವೆ. ಅತಿ ಶೀಘ್ರದಲ್ಲೇ ಟೆಂಡರ್ ಆಗುತ್ತೆ, ಅಗಲೀಕರಣ ಮಾಡ್ತಾ ಇದ್ದೇವೆ ಡಬಲ್ ರಸ್ತೆ. ಆಮೇಲೆ ಮುಖ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರ ನನ್ನ ಕ್ಷೇತ್ರ ಜೊತೆಗೆ ಅಲ್ಲಿಂದ ಇಲ್ಲಿ ತನಕ ನಮ್ಮ ಶುಗರ್ ಫ್ಯಾಕ್ಟರಿ ಆಗುವುದರಲ್ಲಿ ರಸ್ತೆ ಆಗಲ್ಲ ಆಗಲೇ.
ಈ ಸಂದರ್ಭದಲ್ಲಿ ರವಿಗೌಡ ಪಾಟೀಲ್, ರಮೇಶ್ ಬಿಜಾಪುರ್, ಗುಡ್ಡಪ್ಪ ಕಾತೂರ್, ನಾಗಭೂಷಣ ಹಾವಣಗಿ, ಕೆಂಚೋಡಿ ಕಲಬಿ, ಶೇಖರ್ ಲಮಾಣಿ ಸೇರಿದಂತೆ ಮುಂತಾದವರು ಇದ್ದರು.
ಮಾರುಕಟ್ಟೆ ಮಧ್ಯೆ ಬಸ್ ನಿಲ್ದಾಣವಿದೆಯೋ ಅಥವಾ ಬಸ್ ನಿಲ್ದಾಣದಲ್ಲಿ ಮಾರುಕಟ್ಟೆ ಮಾಡಲಾಗಿದೆಯೇ? ಇದು ಗೋಕರ್ಣದ ಸಾರಿಗೆ ಸಂಸ್ಥೆ ಬಸ್ ನಿಲ್ದಾಣಕ್ಕೆ ಬಂದವರಿಗೆ ಹೀಗೊಂದು ಸಂದೇಹ ಮೂಡೋದು ಸಹಜವಾಗಿದೆ. ಅದು ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ. ಜಿಲ್ಲೆಯಲ್ಲೇ ವಿಶಾಲ ಜಾಗ ಹೊಂದಿರುವ ಖ್ಯಾತಿಯ ಪ್ರವಾಸಿ ತಾಣದ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣ ನಿರ್ವಹಣೆ ಇಲ್ಲದೆ ಸೊರಗುತ್ತಿದೆ. ಖಾಲಿ ಇದ್ದ ಜಾಗದಲ್ಲಿ ಅಂಗಡಿ ನಿರ್ಮಿಸಿ ಬಾಡಿಗೆಗೆ ನೀಡಿದ್ದು ದಿನದಿಂದ ದಿನಕ್ಕೆ ಅಂಗಡಿಗಳ ಸಾಲೆ ದೊಡ್ಡದಾಗುತ್ತಿದ್ದು ಬಸ್ ನಿಲ್ದಾಣ ಎಲ್ಲಿ ಎಂದು ಗುರುತಿಸುವ ಪರಿಸ್ಥಿತಿ ಜೊತೆಗೆ ಇದು ಹೀಗೆ ಮುಂದುವರೆದ್ರೆ ಬಸ್ ನಿಲ್ಲಿಸಲು ಜಾಗದ ಅಭಾವ ಉಂಟಾಗಲಿದೆ. ಇದರಿಂದ ಬರುವ ಆದಾಯ ಮಾತ್ರ ಸಂಸ್ಥೆ ಪಡೆಯುತ್ತಿದ್ದು ಪ್ರಯಾಣಿಕರಿಗೆ ಯಾವುದೇ ಸೌಲಭ್ಯಗಳನ್ನ ನೀಡುವುದು ಮರೆತಿದೆ ಎಂದು ಜನರು ಆಕ್ಷೇಪಿಸಿದ್ದು ಇಲ್ಲಿ ಮೂಲಭೂತ ಸೌಕರ್ಯ ಒದಗಿಸಬೇಕೆಂದು ಆಗ್ರಹಿಸಿದ್ದಾರೆ. ಇನ್ನು ಉಳಿದ ಜಾಗದಲ್ಲಿ ಪ್ರವಾಸಿ ವಾಹನಗಳ ನಿಲುಗಡೆಗೆ ಅವಕಾಶವನ್ನ ನೀಡಿದ್ದು ಇಲ್ಲಿಯೂ ಕೂಡ ನಿಗದಿ ಶುಲ್ಕ ವಿಧಿಸಿ ಹಣ ವಸೂಲಿ ಮಾಡುತ್ತಿದೆ. ಗಣೇಶ ಚತುರ್ಥಿ ಹಬ್ಬದ ನಿಮಿತ್ತ ಬೆಂಗಳೂರು, ಮೈಸೂರು ಸೇರಿದಂತೆ ವಿವಿಧ ಕಡೆಗಳಿಂದ ಹೆಚ್ಚಿನ ಬಸ್ ಬಂದಿದ್ದು ಈ ಬಸ್ ಜೊತೆ ಖಾಸಗಿ ವಾಹನಗಳನ್ನ ನಿಲುಗಡೆಗೊಳಿಸಲಾಗಿದ್ದು ಬಸ್ ನಿಲ್ದಾಣ ಸಂಪೂರ್ಣ ಭರ್ತಿಯಾಗಿದೆ. ಇದರ ಪರಿಣಾಮವಾಗಿ ನಿತ್ಯವೂ ಸಂಚರಿಸುವ ಬಸ್ ನಿಲ್ಲಿಸಲು ಹೊರಗಡೆ ತೆಗೆದುಕೊಂಡು ಹೋಗಲು ಚಾಲಕರು ಪರದಾಡ್ತಿದ್ದಾರೆ. ಇನ್ನು ಬಸ್ ನಿಲ್ದಾಣ ಪ್ರವೇಶಿಸುವ ಗಂಜಿಗದ್ದೆ ರಸ್ತೆಯ ಭಾಗದಲ್ಲಿ ಪ್ರಯಾಣಿಕರ ಕರೆದುಕೊಂಡು ಹೋಗುವ ಖಾಸಗಿ ರಿಕ್ಷಾಗಳು ನಿಲ್ಲುತ್ತಿದ್ದು ಬಸ್ ಒಳಬರಲು ತೊಂದರೆಯಾಗುತ್ತಿದೆ. ಆದರೆ ಇದ್ಯಾವುದರ ಬಗ್ಗೆಯೂ ಸಾರಿಗೆ ಸಂಸ್ಥೆಯ ಹಿರಿಯ ಅಧಿಕಾರಿಗಳು ತಲೆಕೆಡಿಸಿಕೊಳ್ಳದೆ ಹಾಯಾಗಿದ್ದು ಪ್ರಯಾಣಿಕರು ಮತ್ತು ಬಸ್ ಚಾಲಕ ನಿರ್ವಾಹಕರು ಪರದಾಡ್ತಿದ್ದಾರೆ. ಹಲವು ದಶಕಗಳ ಹಿಂದೆ ಪ್ರಯಾಣಿಕರಿಗೆ, ಪ್ರವಾಸಿಗರಿಗೆ ಅನುಕೂಲವಾಗಲಿ ಎಂದು ಇಲ್ಲಿನ ನಿವಾಸಿಗಳು ತಮ್ಮ ಜಾಗವನ್ನ ಸಂಸ್ಥೆಗೆ ನೀಡಿದ್ರು. ಅದರಂತೆ ಬಸ್ ನಿಲ್ದಾಣ ನಿರ್ಮಾಣವಾಗಿ ಉದ್ಘಾಟನೆಗೊಂಡಿತು. ಪ್ರಸ್ತುತ ನಿರ್ವಹಣೆ ಇಲ್ಲದೆ ಕಟ್ಟಡ ಶಿಥಿಲಗೊಂಡಿದ್ದು ಮಳೆ ಬಂದ್ರೆ ಸುರಿಯುತ್ತಿದೆ. ಇತ್ತ ವಿಶಾಲ ಜಾಗವಿರುವಲ್ಲಿ ಹೊಲಸು ತುಂಬಿ ತುಳುಕ್ತಾ ಇದೆ. ಇನ್ನು ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಈಗಾಗಲೇ ಹೊಸ ಬಸ್ ನಿಲ್ದಾಣ ನಿರ್ಮಿಸಲಾಗಿದ್ದು ಪ್ರವಾಸಿ ತಾಣದಲ್ಲಿ ಸುಸಜ್ಜಿತ ಬಸ್ ನಿಲ್ದಾಣ ನಿರ್ಮಿಸುವ ಕುರಿತು ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಗಮನಹರಿಸದಿರೋದು ವಿಪರ್ಯಾಸವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಅಭಿವೃದ್ಧಿಗೆ ಯಾವ ಯಾವ ಶಕ್ತಿಗಳನ್ನ ಬಳಕೆ ಮಾಡಿಕೊಳ್ಳಬೇಕು ಅವುಗಳನ್ನ ಬಳಕೆ ಮಾಡಿಕೊಂಡು ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಪಡಿಸುತ್ತೇವೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಶನಿವಾರ ಹೇಳಿದರು. ಅವರು ಮುಂಡಗೋಡ್ ತಾಲೂಕು ಆಸ್ಪತ್ರೆ, ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್, ಸೆಲ್ಕೋ ಸೋಲಾರ್, ಭಾರತೀಯ ವಿಕಾಸ ಟ್ರಸ್ಟ್ ಮಣಿಪಾಲ್ ಇವರ ಆಶ್ರಯದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಒಳಗೊಂಡ ಎರಡು ಡಯಾಲಿಸಿಸ್ ಯಂತ್ರಗಳಿಗೆ ಚಾಲನೆ ನೀಡಿ ಮಾತನಾಡಿದರು. ಬಡಜನರು ಸಾಕಷ್ಟು ಹಣ ಖರ್ಚು ಮಾಡಿ ಹುಬ್ಬಳ್ಳಿ, ಧಾರವಾಡದ ಆಸ್ಪತ್ರೆಗಳಿಗೆ ಡಯಾಲಿಸಿಸ್ ಮಾಡಿಸಿಕೊಳ್ಳಲು ಹೋಗ್ತಾ ಇದ್ರು. ಆದರೆ ಮೂರು ಸಂಸ್ಥೆಗಳು ಸೇರಿ ತಾಲೂಕಾಸ್ಪತ್ರೆಗೆ ಎರಡು ಡಯಾಲಿಸಿಸ್ ಯಂತ್ರಗಳನ್ನ ನೀಡಿರೋದು ಬಡ ಜನರಿಗೆ ಹೆಚ್ಚಿನ ಅನುಕೂಲವಾಗಿದೆ. ಜಿಲ್ಲೆಯ ಅಂಕೋಲಾದಲ್ಲಿ ವಿಮಾನ ನಿಲ್ದಾಣ ಮಾಡಲು ಅಲ್ಲಿನ ಜನರ ತ್ಯಾಗ ದೊಡ್ಡದು. ಅದರಲ್ಲಿ ಕೆಲವರು ಮೂರನೇ ಬಾರಿ ಅಭಿವೃದ್ಧಿ ಕೆಲಸಕ್ಕೆ ಭೂಮಿ ತ್ಯಾಗ ಮಾಡಿದ ಜನರಿದ್ದಾರೆ. ಅವರ ತ್ಯಾಗಕ್ಕೆ ನಾವು ತಕ್ಕ ಪ್ರತಿಫಲವನ್ನ ನೀಡಬೇಕಾಗಿದೆ. ಚುನಾವಣೆ ಬಂದಾಗ ಮಾತ್ರ ಪಕ್ಷನಿಷ್ಠೆ ಇರಬೇಕು. ಜಿಲ್ಲೆಯ ಅಭಿವೃದ್ಧಿ ಬಂದಾಗ ಪಕ್ಷ ಭೇದ ಭಾವ ಮಾಡದೆ ಎಲ್ಲರೂ ಒಗ್ಗೂಡಿ ಅಭಿವೃದ್ಧಿ ಕೆಲಸ ಮಾಡಬೇಕು ಎಂದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಂಡಗೋಡ್ ಜನರು ನನ್ನ ಕೈ ಹಿಡಿದಿದ್ದಾರೆ. ಈ ಜನರ ಋಣ ಎಂದಿಗೂ ತೀರಿಸಲಾಗದು. ಒಮ್ಮೆ ನಂಬಿದ್ರೆ ಈ ಜನರು ಕೈ ಬಿಡೋದಿಲ್ಲ. ಈ ಜನರ ಸೇವೆಗೆ ನಾನು ಸದಾಕಾಲ ಶ್ರಮಿಸುತ್ತೇನೆ ಎಂದು ಹೇಳಿದ ಅವರು, ಮುಂಡಗೋಡ್ ತಾಲೂಕು ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಹದಿನಾರು ವರ್ಷ ಬರಪೀಡಿತ ಪ್ರದೇಶವಾಗಿತ್ತು. ಅದಕ್ಕಾಗಿ ಈ ತಾಲೂಕಿನ ಜನರು ಬಹಳಷ್ಟು ಬಡವರಿದ್ದು ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಮುಂಡಗೋಡನ್ನ ನೀರಾವರಿ ಕ್ಷೇತ್ರವನ್ನಾಗಿ ಮಾಡಬೇಕೆಂಬ ಉದ್ದೇಶದಿಂದ ಐದು ನೂರು ಕೋಟಿ ರೂಪಾಯಿ ಅನುದಾನದಲ್ಲಿ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯನ್ನ ತಂದಿದ್ದೇನೆ. ಕೆಲಸ ಸಹ ಆರಂಭವಾಗಿದ್ದು ಸದ್ಯದಲ್ಲಿಯೇ ಕಾಮಗಾರಿ ಮುಕ್ತಾಯವಾಗಲಿದೆ ಎಂದರು.
ಭಾರತೀಯ ವಿಕಾಸ್ ಟ್ರಸ್ಟ್ ಇದರ ಸಹಯೋಗದಲ್ಲಿ ಇವತ್ತು ನನ್ನ ಕ್ಷೇತ್ರದಲ್ಲಿ ವಿಶೇಷವಾಗಿ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಬಡತನ, ನಿರಕ್ಷರತೆ ಮತ್ತು ನಿರುದ್ಯೋಗ ಇದು ಜೀವಂತ ಇರ್ತಕ್ಕಂಥ ತಾಲೂಕು. ಇಡೀ ನಮ್ಮ ಜಿಲ್ಲೆಯೊಳಗೆ ಅತ್ಯಂತ ಹೆಚ್ಚು ಬಡತನ ಇರ್ತಕ್ಕಂಥ ತಾಲೂಕು. ಆ ಕಾರಣಕ್ಕಾಗಿ ಇದರ ಅಭಿವೃದ್ಧಿಯ ಜವಾಬ್ದಾರಿ ಬಂದ ಮೇಲೆ ಈ ತಾಲೂಕನ್ನು ಒಂದು ಸರ್ವಾಂಗೀಣ ಪ್ರಗತಿಯ ತಾಲೂಕನ್ನು ಮಾಡಬೇಕು ಅಂತೇಳಿ ಪಣ ತೊಟ್ಟೆ. ಪಿ ಗೋಪಿಕೃಷ್ಣನವರು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಸುಧೀರ್ ಕುಲಕರ್ಣಿ ಅವರು, ಮೋಹನ್ ಹೆಗಡೆ ಅವರು, ನನ್ನ ಸ್ನೇಹಿತರು, ಕರ್ನಾಟಕ ರಾಜ್ಯದ ಒಂದು ಪ್ರತಿಷ್ಠಿತ ಪತ್ರಿಕೆಯ ಪ್ರಧಾನ ಸಂಪಾದಕ ಆಗಿರ್ತಕ್ಕಂಥ ವಿಜಯ ಕರ್ನಾಟಕ ಸಂಪಾದಕ ಆಗಿರ್ತಕ್ಕಂಥ ಹರಿ ಕೋಣೆಮನೆಯವರು, ಅವರ ಪ್ರಯತ್ನದ ಫಲ, ಅವರ ಒತ್ತಾಸೆ ಮೇರೆಗೆ ಇವತ್ತಿನಿಷ್ಟು ಯಶಸ್ವಿಯಾಗಿ ಕಾರ್ಯಕ್ರಮ.
ಈ ವೇಳೆ ಕೆವಿಜಿಬಿ ಅಧ್ಯಕ್ಷ ಪಿ ಗೋಪಿಕೃಷ್ಣ, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ರೇಣುಕಾ ಹಾವೇರಿ, ಸೆಲ್ಕೋ ಸೋಲಾರ್ನ C E O Mohan Hegde, D H O doctor Sharada Nayak, Sudhir Kulkarni, doctor H F Ingale, Prakash, R J Pavaskar, Nagabhushan Havanagi, Ravigowda Patil, Umesh Bijapur ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವಾರಾಂತ್ಯದ ರಜೆ ಬಂತೆಂದ್ರೆ ನಗರದ ಠಾಕೂರ್ ಕಡಲ ತೀರ ಪ್ರವಾಸಿಗರಿಂದ ತುಂಬಿ ತುಳುಕುತ್ತದೆ. ಹೊರಜಿಲ್ಲೆ ರಾಜ್ಯಗಳಿಂದ ಬರುವ ಪ್ರವಾಸಿಗರು ಕಡಲಲ್ಲಿ ಅಪಾಯಕಾರಿ ಸ್ಥಳವನ್ನು ನಿರ್ಲಕ್ಷಿಸಿ ಜಲಕ್ರೀಡೆಯಲ್ಲಿ ತಲ್ಲೀನರಾಗ್ತಾರೆ. ಆದರೆ ಈ ಕಡಲ ತೀರದಲ್ಲಿನ ಅಪಾಯದ ಬಗ್ಗೆ ಎಚ್ಚರಿಸಲು ಯಾವ ಸಿಬ್ಬಂದಿಯೂ ಇಲ್ಲದಿರೋದು ಆತಂಕಕ್ಕೆ ಕಾರಣವಾಗಿದೆ. ಠಾಗೂರ್ ಕಡಲ ತೀರದಲ್ಲಿ ಇತ್ತೀಚೆಗೆ ಪ್ರವಾಸಿಗರ ದಂಡೇ ಹರಿದು ಬರ್ತಿದೆ. ಅದರಲ್ಲೂ ವೀಕೆಂಡ್ ಹಬ್ಬದ ರಜಾ ದಿನಗಳಲ್ಲಿ ಜಿಲ್ಲೆ, ಹೊರಜಿಲ್ಲೆ ಹಾಗೂ ಅಂತಾರಾಜ್ಯದಿಂದಲೂ ಸಾಕಷ್ಟು ಪ್ರವಾಸಿಗರು ಆಗಮಿಸುತ್ತಿದ್ದು ಪ್ರವಾಸೋದ್ಯಮ ಚಟುವಟಿಕೆ ಗರಿಗೆದರಲು ಕಾರಣವಾಗಿದೆ. ಟಾಗೋರ್ ಕಡಲ ತೀರದಲ್ಲಿ ಅಲೆಗಳ ಅಬ್ಬರ ಹೆಚ್ಚುತ್ತಿದ್ರೂ ಪ್ರವಾಸಿಗರು ಸಮುದ್ರದಲ್ಲಿ ಈಜಲು ತೆರಳುತ್ತಿರೋದು ಕಂಡುಬರ್ತಿದೆ. ಮಕ್ಕಳು, ಮಹಿಳೆಯರು ಸೇರಿದಂತೆ ಪ್ರವಾಸಿಗರು ಸಮುದ್ರದಲ್ಲಿ ಮೋಜು ಮಸ್ತಿ ಮಾಡುತ್ತಿದ್ದು ಅಪಾಯಕಾರಿ ಎನಿಸುವ ಕಡಲ ತೀರದ ಸ್ಥಳಗಳನ್ನ ನಿರ್ಲಕ್ಷಿಸುತ್ತಿದ್ದಾರೆ. ಕಡಲ ತೀರದ ಸೊಬಗನ್ನ ಕಣ್ತುಂಬಿಕೊಳ್ಳಲು ಪ್ರವಾಸಿಗರು ಬರುತ್ತಿದ್ದು ಸ್ನೇಹಿತರು, ಸಂಬಂಧಿಕರೊಡನೆ ಮೈಮರೆತು ಅಪಾಯವನ್ನ ಲೆಕ್ಕಿಸದೆ ನೀರಿಗಿಳಿಯುತ್ತಿದ್ದು ಇಲ್ಲಿ ಕೇಳುವವರು ಯಾರೂ ಇಲ್ಲದಂತಾಗಿದೆ. ಮಳೆಗಾಲದಲ್ಲಿ ಸಮುದ್ರದ ಅಲೆಗಳು ಅತ್ಯಂತ ಅಪಾಯಕಾರಿಯಾಗಿದ್ದು ಒಮ್ಮೊಮ್ಮೆ ಕಡಲಬ್ಬರವನ್ನ ಅಂದಾಜಿಸೋದು ಕೂಡ ಕಷ್ಟಕರವಾಗಿರುತ್ತದೆ. ಇನ್ನು ಪ್ರವಾಸಿಗರ ಸುರಕ್ಷತೆಗಾಗಿ ಈ ಹಿಂದೆ ಇಲ್ಲಿ ಲೈಫ್ ಗಾರ್ಡ್ ಹಾಗೂ ಪ್ರವಾಸಿ ಮಿತ್ರರನ್ನ ನೇಮಿಸಲಾಗಿತ್ತು. ನಾಲ್ವರು ಲೈಫ್ ಗಾರ್ಡ್, ಇಬ್ಬರು ಪ್ರವಾಸಿ ಮಿತ್ರ, ಕಡಲ ತೀರದ ಮೇಲ್ವಿಚಾರಕ ಸೇರಿದಂತೆ ಕೆಲವಷ್ಟು ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿತ್ತು. ಆದರೆ ಇದೀಗ ಓರ್ವ ಪ್ರವಾಸಿ ಮಿತ್ರ ಮಾತ್ರ ಇದ್ದು ಇನ್ನುಳಿದಂತೆ ಕಡಲ ತೀರದ ಮೇಲ್ವಿಚಾರಕರ ಹೊರತಾಗಿ ಇನ್ಯಾವ ಸಿಬ್ಬಂದಿಗಳೂ ಇಲ್ಲ. ಈ ಹಿಂದೆ ಕಡಲ ತೀರದಲ್ಲಿ ಸಿಬ್ಬಂದಿಗಳು ಇದ್ದಾಗ ಅಪಾಯ ಮುನ್ಸೂಚನೆ ಗೊತ್ತಾಗುತ್ತಿದ್ದಂತೆ ಪ್ರವಾಸಿಗರಿಗೆ ಎಚ್ಚರಿಕೆ ನೀಡಿ ವಾಪಸ್ ಕಳುಹಿಸುತ್ತಿದ್ರು. ಹಲವಷ್ಟು ಬಾರಿ ಅಪಾಯದಲ್ಲಿದ್ದ ಪ್ರವಾಸಿಗರನ್ನ ರಕ್ಷಣೆ ಮಾಡಿದ ಘಟನೆಯೂ ನಡೆದಿದೆ. ಆದರೆ ಇದೀಗ ಪ್ರವಾಸಿಗರಿಗೆ ನಿಯಂತ್ರಣವೂ ಇಲ್ಲದೆ ಜೀವಕ್ಕೆ ಸಂಚಕಾರ ತಂದೊಡ್ಡಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಈಗಾಗಲೇ ಗೋಕರ್ಣ ಹಾಗೂ ಮುರುಡೇಶ್ವರ ಕಡಲ ತೀರದಲ್ಲಿ ತಿಂಗಳಿಗೊಬ್ಬರಂತೆ ಸಾವನ್ನಪ್ಪುತ್ತಿರೋದು ಸಾಕಷ್ಟು ಚಿಂತೆಗೀಡು ಮಾಡುತ್ತಿರುವ ಬೆನ್ನಲ್ಲೇ ನಗರದ ಠಾಕೂರ್ ಕಡಲ ತೀರದಲ್ಲೂ ಅಂತಹ ಘಟನೆಗಳು ನಡೆಯಲು ಅವಕಾಶ ನೀಡದಂತೆ ಜಿಲ್ಲಾಡಳಿತ ಅಗತ್ಯ ಕ್ರಮ ಕೈಗೊಳ್ಳಬೇಕಾಗಿದೆ ಎನ್ನುವ ಆಗ್ರಹ ಕೇಳಿಬಂದಿದೆ. ಇತ್ತೀಚೆಗೆ ನಿಧನರಾದ ಶ್ರೀಕೃಷ್ಣ ಮಿಲ್ಕ್ನ ಸಂಸ್ಥಾಪಕ ಅಧ್ಯಕ್ಷ ಪುತ್ತುಪೈ ಸಂಸಾರಿಯಾಗಿಯೂ ಓರ್ವ ಸಾಧುವಿನಂತೆ ಬದುಕು ಕಟ್ಟಿಕೊಂಡಿದ್ದರು ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಹೇಳಿದರು. ರವಿವಾರ ಸಂಜೆ ಭಟ್ಕಳದ ವಡೇರ ಮಠದಲ್ಲಿ ಜಿಎಸ್ಬಿ ಸಮಾಜದ ವತಿಯಿಂದ ಆಯೋಜಿಸಲಾದ ಪುತ್ತುಪೈ ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಪುತ್ತುಪೈ ಸಮಾಜವನ್ನ ತಮ್ಮ ಕುಟುಂಬದಂತೆ ಪ್ರೀತಿಸುತ್ತಿದ್ದರು. ಸಮಾಜ ದೇವರ ಸೇವೆ ಮಾಡುತ್ತಲೇ ಭಗವಂತನನ್ನ ಸೇರಿದ್ದಾರೆ. ಅವರದ್ದು ಶರಣರ ಬದುಕಾಗಿದ್ದು ತಮ್ಮ ಜೀವಿತಾವಧಿಯ ಅಂತಿಮ ಎರಡು ಮೂರು ವರ್ಷಗಳಲ್ಲಿ ಸ್ವಾಮೀಜಿಯವರೊಂದಿಗೆ ಆಧ್ಯಾತ್ಮಿಕ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದರು. ಅವರು ಕೊಟ್ಟ ಸಂದೇಶ ಪ್ರೀತಿ ಪ್ರೇರಕವಾಗಿದೆ ಎಂದು ವಿವರಿಸಿದರು.
ಯಾರು ಭಗವಂತನ ಪಾದ ಸೇರ್ತಾರೆ ಅವನ ಜೀವನವನ್ನು ಮರಣದಲ್ಲಿ ಕಾಣಬಹುದು. ಮರಣದಲ್ಲಿ ಎರಡು ವಿಧಗಳಿದ್ದಾವೆ. ಒಂದು ಭಗವದಿಚ್ಛೆಯ ಮರಣ. ಭಗವಂತನ ಎಲ್ಲ ಕಾಯಕವನ್ನು ಮುಗಿಸಿ, ಸಮಾಜ ಎಲ್ಲ ಜವಾಬ್ದಾರಿಗಳನ್ನು ಮುಗಿಸಿ ಅವ ಭಗವಂತನ ಪಾದಕ್ಕೆ ಸೇರ್ತಾನೆ. ನನಗೆ ಅನಿಸ್ತದೆ ಪುತ್ತನ್ನ ನಿಜವಾಗಿರ್ತಕ್ಕಂಥ ಭಗವಂತನ ಪಾದಕ್ಕೆ ಸೇರಿರ್ತಕ್ಕಂಥ ಶ್ರೇಷ್ಠ ಸಾಧಕ.
ಆ ಸಾಧನೆ ಮಾಡಬೇಕಿದ್ರೆ ಜೀವನದಲ್ಲಿ ಹತ್ತಾರು ಮಜಲುಗಳನ್ನು ಕಾಣಬೇಕು. ಶರಣರ ಜೀವನ ಹೇಗೆ ಬರುತ್ತೆ? ಪುತ್ತಣ್ಣನನ್ನು ಬಹಳ ಹತ್ತಿರದಿಂದ ಕಂಡವಲ್ಲ, ಆದರೆ ಕಿರುವತ್ತಿಯಲ್ಲಿ ಹ್ಯಾಂಗ್ಯೋ ಪ್ರದೀಪಯ್ಯರ ನೇತೃತ್ವದಲ್ಲಿ ಪ್ರಾರಂಭ ಆದಾಗ ನನ್ನನ್ನು ಕರೆದಿದ್ರು. ಅಲ್ಲಿ ಬಹಳ ನಾಲ್ಕು ಗಂಟೆಗಳ ಕಾಲ ನಾನು ಕಂಡೆ.
ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿ, ಪುತ್ತುಪೈ ಹಾಗೂ ಪ್ರದೀಪ್ ಪೈ ಅವರೊಂದಿಗೆ ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಸಂಪರ್ಕದಲ್ಲಿದ್ದು ಅವರಿಂದ ಸಲಹೆ ಸಹಕಾರ ಪಡೆದಿದ್ದೇನೆ ಎಂದು ಸ್ಮರಿಸಿಕೊಂಡರು. ಭಟ್ಕಳ ಜಿಎಸ್ಬಿ ಸಮಾಜದ ಅಧ್ಯಕ್ಷ ಸುಬ್ರಾಯ್ ಕಾಮತ್, ಹೆಂಗ್ಯೋ ಐಸ್ ಕ್ರೀಂ ವ್ಯವಸ್ಥಾಪಕ ನಿರ್ದೇಶಕ ಪ್ರದೀಪ್ ಪೈ, ಡಿಜೆ ಕಾಮತ್ ಶಿರಾಲಿ, ಸುನಿಲ್ ಪೈ, ಸತೀಶ್ ಪೈ, ಪವನ್ ಪ್ರಭು, ರಾಮದಾಸ್ ಪ್ರಭು, ನಾಗೇಶ್ ಕಾಮತ್ ಮೊದಲಾದವರು ಉಪಸ್ಥಿತರಿದ್ದರು. ಇದಕ್ಕೂ ಪೂರ್ವದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಪುತ್ತುಪೈ ಮನೆಗೆ ತೆರಳಿ ಅವರ ಕುಟುಂಬ ಸದಸ್ಯರಿಗೆ ಸಾಂತ್ವನವನ್ನ ಹೇಳಿದ್ರು.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Baba Enterprises Earth Movers and Crane Services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. ಹನ್ನೆರಡು ಟನ್ ಹೈಡ್ರಾ, ಹದಿನೈದು ಟನ್ ಹೈಡ್ರಾ, ಹದಿನಾಲ್ಕು ಟನ್ ಫರಾನ, ಹದಿನಾರು ಟನ್ ಫರಾನ, ಐವತ್ತು ton crane, J C B, back hoe ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number two two three one E, Amar Samil Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ. ಕಾರವಾರದಲ್ಲಿ ಹೊಸದಾಗಿ ಶುಭಾರಂಭಗೊಂಡಿದೆ ಶ್ರೀದೇವಿ ಮಹಿಳೆಯರ ಮತ್ತು ಮಧುಮೇಹ ಕ್ಲಿನಿಕ್. ನಮ್ಮಲ್ಲಿ ಮಹಿಳೆಯರ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರಾದ ಡಾಕ್ಟರ್ ರೇಣು ಎನ್ ಹಾಗೂ ಡಾಕ್ಟರ್ ವಿ ಮೋಹನ್ ರವರು ಮಧುಮೇಹ ತಪಾಸಣೆ, ಬಂಜೆತನ ನಿವಾರಣಾ ತಪಾಸಣೆ, ಗರ್ಭಿಣಿಯರ ತಪಾಸಣೆ, ಹದಿಹರಿಯದವರ ಆರೋಗ್ಯ ತಪಾಸಣೆ, ಮಹಿಳೆಯರ ಮಾನಸಿಕ ಸಮಸ್ಯೆಗಳು ಹೀಗೆ ಮುಂತಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಿದ್ದಾರೆ. ಆರೋಗ್ಯದ ಸಲಹೆ ಹಾಗೂ ಚಿಕಿತ್ಸೆ ಬಗ್ಗೆ ಇಂದೇ ಭೇಟಿ ನೀಡಿ Sridevi clinic, opposite K S R T C bus stand, Jyothi medical ಹತ್ತಿರ, ಮಾರುತಿಗಲ್ಲಿ, ಕಾರವಾರ. ಅಪಾಯಿಂಟ್ಮೆಂಟ್ಗಾಗಿ ಇಂದೇ ಕರೆ ಮಾಡಿ double nine double zero nine seven two seven double seven, nine eight four five six seven six seven eight five. Ganesh Agencies, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು.
ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar. Swagat Jewellers. ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. ಇಪ್ಪತ್ತೇಳನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲರ್ಸ್. ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. ಶೇಕಡ ಮೂವತ್ತರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ ಶೇಕಡ ಐವತ್ತರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ Swagat Jewellers, Swagat Abharan Private Limited, Coutinho Road, Karwar.